Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಇಂದಿನ ಶುಭ ಸಂದೇಶದಲ್ಲಿ ದೇವರು ಪ್ರವಾದಿ ಯೆಶಾಯನ ಮೂಲಕ ಮಾಡಿದ ಯೇಸು ಕ್ರಿಸ್ತರ ಕುರಿತಾದ ವಾಗ್ದಾನ ಮತ್ತು ಪ್ರವಾದನೆ ನೆರವೇರುವುದನ್ನು ನಾವು ಕಾಣ್ತೇವೆ. ಯೇಸು ಯಾರಾಗಿದ್ದಾರೆ, ಯಾಕೆ ಈ ಧರೆಗೆ ಬಂದರು, ಅವರ ಆಯೋಗ ಏನಾಗಿತ್ತು ಎಂದು ಸ್ಪಷ್ಟವಾಗಿ ಇಲ್ಲಿ ತೋರಿಸುತ್ತಾರೆ. ಬರಬೇಕಾದ ಅಭಿಷಿಕ್ತರು ಮೆಸ್ಸಾಯ ಅವರೇ ಇಂದು ಇಲ್ಲಿ ಈ ಪ್ರವಾದನೆ ಯೇಸುವಲ್ಲಿ ನೆರವೇರುವುದನ್ನು ನಾವು ಕಾಣ್ತೇವೆ. ಈ ಪವಿತ್ರ ವಾಕ್ಯ ಕೇಳುತ್ತಿದ್ದ ಹಾಗೆಯೇ ಅದು ಇಂದು ನೆರವೇರಿತು. ದೇವರಾತ್ಮ ನನ್ನ ಮೇಲಿದೆ, ದೀನದಲಿತರಿಗೆ ಶುಭ ಸಂದೇಶವನ್ನು ಬೋಧಿಸಲೆಂದು ಅವರೆನ್ನನ್ನು ಅಭಿಷೇಕಿಸಿದ್ದಾರೆ. ಬಂಧಿತರಿಗೆ ಬಿಡುಗಡೆಯನ್ನು, ಅಂಧರಿಗೆ ದೃಷ್ಟಿದಾನವನ್ನು ಪ್ರಕಟಿಸಲು, ಶೋಷಿತರಿಗೆ ಸ್ವಾತಂತ್ರ್ಯ ನೀಡಲು, ದೇವರು ತಮ್ಮ ಜನತೆಯನ್ನು ಉದ್ಧರಿಸುವ ಕಾಲ ಬಂತೆಂದು ಸಾರಲು ದೇವರು ನನ್ನನ್ನು ಕಳುಹಿಸಿದ್ದಾರೆ. ಹೌದು ಪ್ರಿಯರೇ, ಯೇಸು ಕ್ರಿಸ್ತರು ಈ ಧರೆಗೆ ಬಂದಿದ್ದು ಸಕಲ ಮನುಷ್ಯರ ಉದ್ಧಾರಕ್ಕಾಗಿಯೇ. ಅವರ ಕರುಣೆ, ಪ್ರೀತಿ, ಕೃಪೆಯನ್ನು ನಮ್ಮ ಮೇಲೆ ಅಪಾರವಾಗಿ ಅವರು ಸುರಿಸಿದ್ದಾರೆ. ಸ್ವರ್ಗ ಸಾಮ್ರಾಜ್ಯ ಆ ಕಾಲದಲ್ಲಿ ಸಮೀಪಿಸಿತ್ತು. ಆದರೆ ಯೇಸು ಕ್ರಿಸ್ತರ ಪರಿಶುದ್ಧ ಶಿಲುಬೆ ಯಾತನೆ ಮರಣದ ಮೂಲಕ ಅವರ ಪುನರುತ್ಥಾನದ ಫಲವಾಗಿ ಇಂದು ಸ್ವರ್ಗ ಸಾಮ್ರಾಜ್ಯ ನಮ್ಮ ಮಧ್ಯೆ ಇದೆ. ನಮ್ಮ ಬದ್ ಮಧ್ಯೆ ಯೇಸು ಕ್ರಿಸ್ತರು ಬರಮಾಡಿದ್ದಾರೆ. ಇಂದು ದೇವರ ವಾಗ್ದಾನ ಮತ್ತು ಪ್ರವಾದನೆಯ ಫಲವನ್ನು ನಾನು ನೀವು ಅನುಭವಿಸಬೇಕು. ಅನುಭವಿಸಬೇಕಾದರೆ ನಮ್ಮ ಮಧ್ಯೆ ಇರುವ ಈ ಸ್ವರ್ಗ ಸಾಮ್ರಾಜ್ಯದ ಅರಸನಾದ ಪ್ರಭು ಯೇಸು ಕ್ರಿಸ್ತರನ್ನು ನನ್ನ ಬಾಳಿಗೆ, ನನ್ನಲ್ಲಿ, ನನ್ನ ಹೃದಯದಲ್ಲಿ ನಾನು ಬರಮಾಡಬೇಕು. ನಾನು ಮೊದಲು ಮಾನಸಾಂತರ ಪಡಬೇಕು, ಪಶ್ಚಾತ್ತಾಪ ಪಟ್ಟು ಪಾಪಕ್ಕೆ ವಿಮುಖಳಾಗಬೇಕು, ದೇವರಿಗೆ ಅಭಿಮುಖಳಾಗಿ ಕ್ರಿಸ್ತ ಯೇಸುವಲ್ಲಿ ವಿಶ್ವಾಸ ಇಡಬೇಕು. ಆಗ ಮಾತ್ರ ನಾನು ಸ್ವರ್ಗೀಯ ಒಳಿತನ್ನು, ಶಾಂತಿ, ಸಮಾಧಾನ, ಪ್ರೀತಿ, ನೆಮ್ಮದಿ, ಪವಿತ್ರಾತ್ಮರನ್ನು ನಾನು ಪಡೀತೇನೆ. ಪವಿತ್ರಾತ್ಮರನ್ನು ನಾನು ಅನುಭವಿಸಲು ಸಾಧ್ಯ ಮತ್ತು ಈ ಅನುಭವವನ್ನು ನಾನು ಅನುಭವಿಸಿದ್ದನ್ನು ನಾನು ಪರರಿಗೆ ಹಂಚಲು ಸಾಧ್ಯ. ಆದರೆ ಇಂದು ನಾವು ಸಾಂಪ್ರದಾಯಿಕವಾಗಿ ಹುಟ್ಟಿದ ನಲವತ್ತನೇ ದಿನಕ್ಕೆ ದೀಕ್ಷಾ ಸ್ನಾನ ಪಡೆದು ದೇವರ ಮಕ್ಕಳಾಗಿದ್ದೇವೆ ಎಂದು ಹೇಳಿದರೆ ಸಾಲದು. ಇವತ್ತು ನಾನು ದೇವರ ಪ್ರೀತಿಯಲ್ಲಿ ನಾವೆಲ್ಲರೂ ನೆಲೆಗೊಳ್ಳಬೇಕು. ಅದರಲ್ಲಿ ನೆಲೆಗೊಂಡು ಆ ದೇವರ ಸ್ವಭಾವ ನಮ್ಮ ನಡೆ ನುಡಿಯಲ್ಲಿ ನಾವು ತೋರಿಸಬೇಕು. ನಾವು ದೇವರ ನೈಜ ಮಕ್ಕಳಾದರೆ, ನಾವು ನಿಜವಾಗಿ ಪವಿತ್ರಾತ್ಮ ಸ್ವೀಕಾರ ಮಾಡಿದರೆ, ನಾವು ನಮ್ಮ ಸಹೋದರನನ್ನು, ನಮ್ಮ ಕುಟುಂಬದಲ್ಲಿರುವ ವರನ್ನು, ಗಂಡ ಹೆಂಡತಿ ಮಕ್ಕಳನ್ನಿರ್ಬೋದು, ನಮ್ಮ ನೆರೆಯವರನ್ನಿರ್ಬೋದು, ನಮ್ಮನ್ನು ದ್ವೇಷಿಸುವವರನ್ನಿರ್ಬೋದು, ಯಾರೇ ಇರ್ಬೋದು, ನಮಗೆ ಪ್ರೀತಿ ಮಾಡಲು, ಕ್ಷಮಿಸಲು, ಸಹಿಸಲು ಸಾಧ್ಯವಾಗುತ್ತೆ. ಇಲ್ಲವಾದರೆ ನಮ್ಮ ಜೀವನ ಸುಳ್ಳಿನಲ್ಲಿರುತ್ತೆ. ನಾವು ಕ್ರಿಸ್ತಂಬರರಾಗಿಲ್ಲ, ಕ್ರಿಸ್ತನನ್ನು ಇನ್ನೂ ಧರಿಸಿಲ್ಲ, ಹೆಸರಿಗೆ ಕ್ರೈಸ್ತರು ಎಂದು ಹೇಳ್ಕೊಳ್ತೇವೆ. ಯೇಸು ಕ್ರಿಸ್ತರು ನಮ್ಮ ಜೀವಿತದ ರಾಜನಾದರೆ ಅಲ್ಲಿಂದ ಏನು ಬರುತ್ತೆ? ಅವರ ರಾಜ್ಯದ ಆಡಳಿತದಲ್ಲಿ ಏನಿರುತ್ತೆ? ಪ್ರೀತಿ, ಶಾಂತಿ, ಕ್ಷಮೆ, ಸಮಾಧಾನ ಹರಿಯುತ್ತೆ. ದೇವರಿಂದ ಜನಿಸಿದವನು ಪ್ರತಿಯೊಬ್ಬನು ಲೋಕವನ್ನು, ಪಾಪವನ್ನು, ಕೇಡಿಗನನ್ನು ಜಯಿಸುತ್ತಾನೆ. ಆಮೇನ್. Praise the Lord.